ಪತ್ರಕರ್ತನ ಮುಖವಾಡ ಧರಿಸಿ ಹೆಸರಾಂತ ಮಾಧ್ಯಮದಲ್ಲಿ ಕೆಲಸ ನಿರ್ವಹಿಸಿದ್ದ ಮಾಜಿ ಕ್ಯಾಮರಾಮ್ಯಾನ್ ಅಸಲಿ ಮುಖವಾಡ ಬಯಲಾಗಿದೆ. ಪತ್ರಕರ್ತನ ಮುಖವಾಡ ಧರಿಸಿ ನೆಲಮಂಗಲ ತಾಲೂಕು ಬಡ ರೈತರಿಗೆ ಹೆದರಿಸಿ ಎಷ್ಟು ಬಾಚಿದಾನೆ ಗೊತ್ತಾ? ಈತನ ಇಂಚಿಂಚು ಅಸಲಿ ಕಹಾನಿ ಚಾಮುಂಡಿ ನ್ಯೂಸ್ನಲ್ಲಿ ಅನಾವರಣ. ಇವನ ಬಳಿ ಇದೆಯಂತೆ ಅನೇಕ ಹಸಿ ಬಿಸಿ ದೃಶ್ಯದ ಪೆನ್ ಡ್ರೈವ್. ಪೊಲೀಸ್ ವಾಟ್ಸ್ಆಪ್ ಗ್ರೂಪ್ಗಳೇ ಈತನ ಟಾರ್ಗೆಟ್. ಒಂದು ವೇಳೆ ಮಾತು ಕೇಳದಿದ್ರೆ ಸುಳ್ಳು ಸುದ್ದಿ ಫಿಕ್ಸ್. ಇವನ ಒಂದು ಫೋನ್ ಕಾಲ್ಗೆ ಎಸ್ ಪಿ ಡಿಸಿಗಳೇ ಗಡಗಡ ಅಂತ ನಡುಕ್ತಾರಂತೆ. ಈ ಪುಂಗಿ ಪತ್ರಕರ್ತನ ಮಾತನ್ನ ಎಸ್ ಪಿ ಡಿಸಿಗಳೇ ವಿರೋಧ ಮಾಡಲ್ವಂತೆ. ಸಿಕ್ಕ ಸಿಕ್ಕಲ್ಲಿ ಪುಂಗಿ ಬಿಟ್ಟು ಹಣ ದೋಚುವ ಪುಂಗಿ ಪತ್ರಕರ್ತನ ಅಸಲಿ ಮುಖವಾಡ ಕಳಚಲಿದೆ ನಿಮ್ಮ ಚಾಮುಂಡಿ ನ್ಯೂಸ್. ಇದುವೇ ಇಂದಿನ ವಿಶೇಷ. ನೆಲಮಂಗಲದಲ್ಲೊಬ್ಬ ಖತರ್ನಾಕ್ ಪೆನ್ ಡ್ರೈವ್ ಪುಂಗಿದಾಸ ಅತಿ ಶೀಘ್ರದಲ್ಲಿ.